ನಮ್ಮ ಸ್ಕ್ವಾಶ್ಗಳಲ್ಲೆಲ್ಲ ಕಲರ್ ಆಗಲಿ ಎಸೆನ್ಸ್ ಆಗಲಿ ಯೂಸ್ ಮಾಡೋದಿಲ್ಲ. ಇದು ನೇರಳೆ ಹಣ್ಣು. ಇದರಲ್ಲಿ ಇದು ಸ್ಪೆಷಲ್ ಅಂದರೆ ಇದರಲ್ಲಿ ಬೀಜ ಸಮೇತ ಹಾಕಿ ನಾವು ಜ್ಯೂಸ್ ಮಾಡ್ತಾ ಇದ್ದೇವೆ. ಜನರಲ್ ಆಗಿ ನಿಮಗೆ ಗೇರು ಹಣ್ಣು ಏನಾಗ್ತದೆ ಅಂತ ಅಂದರೆ ಬೀಜ ತೆಗಿತಾರೆ, ಹಣ್ಣನ್ನು ಬಿಸಾಕ್ತಾರೆ.
ಬಿಸಾಡ್ತಾರೆ, ಹೌದು.
ಇದರಲ್ಲಿ ಗೇರು ಹಣ್ಣನ್ನು ಸಹ ಯೂಸ್ ಮಾಡ್ಬೋದು, ಅದರದ್ದು ಸಹ ವ್ಯಾಲ್ಯೂ ಎಡಿಷನ್ ಆಗ್ತದೆ ಅಂತ ಹೇಳೋದಕ್ಕೆ ನಾವು ಇದು ಮಾಡಿದ್ದು. ದಪ್ಪ ಕಾಣ್ತದೆ, ಹೀಗೆ ಅಲ್ಲಾಡಿಸುವಾಗ ದಪ್ಪ ಇರ್ತದೆ.
ಹೌದು, ದಪ್ಪ, ಹಾ.
ಸರ್, ಪುನರ್ಪುಳಿ ಜ್ಯೂಸ್ ಅದನ್ನು ಸಿಪ್ಪೆ ಬೇಯಿಸಿ ತೆಗೆಯುವುದು, ಅದರ ರಸ ತೆಗೆಯುವುದು.
ಹಾ ಸರ್, ಅದನ್ನು ಬೇಯಿಸಿ ರಸ ತೆಗೆಯೋದಲ್ವಾ ಸರ್?
ರಸ ತೆಗೆಯುವಾಗ ಎಷ್ಟು ದಪ್ಪ ಬರ್ಬೋದು ಸರ್? ನೀರೇ ಹಾಕಿ ಬೇಯಿಸುದೆ. ದಪ್ಪ ಬರ್ಲಿಕ್ಕೆ ಚಾನ್ಸೇ ಇಲ್ಲ. ಸ್ವಲ್ಪ ದಪ್ಪ ಸಕ್ಕರೆ ಪಾಕದಲ್ಲಿ ಸ್ವಲ್ಪ ದಪ್ಪ ಬರ್ಬೋದು. ಅದು ಬಿಟ್ಟರೆ ಉಂಟಲ್ಲ, ಇನ್ನೂ ದಪ್ಪ ಬರೋದಂದ್ರೆ ಏನಾದ್ರು ಕೆಮಿಕಲ್ ಆಡ್ ಆಗಿದೆ. ದಿನಕ್ಕೊಂದು ನೆಲ್ಲಿ ತಿನ್ನಿ ಅಂತೇಳಿ. ಹಾಗೆ ಇದು ಸಹ ಈಗ ಬೆಳಿಗ್ಗೆ ಬರೀ ಹೊಟ್ಟೆಗೆ ಒಂದು ಲೋಟಕ್ಕೆ ಒಂದು ಕಾಲು ಗ್ಲಾಸ್ ನಮ್ಮ ಜ್ಯೂಸ್ ಹಾಕಿ ನೀರು ಹಾಕಿ ಕುಡಿದು ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದು ವಿಟಿವರ್ ಅಂತ ಲಾವಂಚದ ಬೇರಿದ್ದು.
ಓಹೋ.
ಅದರದ್ದು ಜ್ಯೂಸ್. ಇದು ಹಾಗೆ ಜೀವಕ್ಕೆ ತಂಪು ಕೊಡ್ತದೆ. ಇದು ಸೊಗದೆ ಬೇರು ಅಂತ ಹೇಳ್ತೇವೆ. ಸೊಗದೆ ಬೇರು ಅಂತ ಹೇಳಿದರೆ ಇದು ಬಾಡಿ ಹೀಟಿಗೆ ತಂಪು, ಜೀವಕ್ಕೆ ತಂಪು ಮಾಡ್ತದೆ. ಮತ್ತೆ ಉರಿಮೂತ್ರ ಹೋಗುವುದಕ್ಕೆಲ್ಲ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಇದರಲ್ಲಿ.
ಸರ್, ನೀವು ಐಟಿಯಲ್ಲಿದ್ದವರು, ನಿಮ್ಮ ಮಿಸ್ಸಸ್ಸು?
ಅವರು ರಿಲಯನ್ಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ರು, ಒಳ್ಳೆ ಪೋಸ್ಟಲ್ಲೇ ಇದ್ರು. ನಾನು ಈ ಕಡೆ ಬಂದ ನಂತರ ಅವರು ಅಲ್ಲಿ ರಿಲಯನ್ಸ್ ರಿಸೈನ್ ಮಾಡಿ ಬಂದು ಒಟ್ಟಿಗೆ ಹೇಗೆ ಇದು ಮಾಡ್ತಾ ಇದ್ದೇವೆ.
ಓಕೆ, ನೀವು ಬೇರೆ ಉದ್ಯೋಗದಲ್ಲಿ ಇದ್ದವರು ಈ ಕಾರ್ಯದಲ್ಲಿ ಈಗ.
ಹೌದು ಹೌದು.
ಗೇರು ಜ್ಯೂಸು.
ಪ್ರಿಪರೇಷನ್ ಹೇಗೆ? ಒಂದು ಗ್ಲಾಸ್ಗೆ ನೋಡಿ, ಇದಕ್ಕೆ ಕಾಲು ಗ್ಲಾಸ್ ಜ್ಯೂಸ್ ಹಾಕಿದ್ದೇವೆ. ಇದಕ್ಕೆ ನೀರು, ಅದಕ್ಕೆ
ಕೋಲ್ಡ್ ನೀರು ಬೇಕಾದ್ರೂ ಹಾಕೋಬಹುದು ಸರ್. ಇದಕ್ಕೆ ವಿತ್ ಶುಗರ್ ಅದು?
ಇದು ವಿತ್ ಶುಗರ್.
ಇದರಲ್ಲೂ ವಿದೌಟ್ ಶುಗರ್ ಬರುತ್ತಾ?
ಇಲ್ಲ, ಕ್ಯಾಶ್ ಆಪಲ್ ಅಲ್ಲಿ ಒಂದು ವಿದೌಟ್ ಶುಗರ್ ಇಲ್ಲ. ಬರ್ದಿಲ್ಲ ಅದು.
ನಾವು ಗೇರು ಬೀಜ ಅಂತೂ ಸಿಕ್ಕಾಪಟ್ಟೆ ನೋಡ್ತೇವೆ, ಆದರೆ ಗೇರು ಹಣ್ಣನ್ನು ನೋಡೋದು ಬಹಳ ವಿರಳ, ತಿನ್ನುವುದಂತೂ ಇಲ್ವೇ ಇಲ್ಲ ಅಂತ. ಅದರದ್ದೇ ಜ್ಯೂಸು ಕಫಕ್ಕೂ ಕೂಡ ಒಳ್ಳೇದಂತೆ. ಹೇಗಿದೆ ನೋಡೋಣ. ಚೆನ್ನಾಗಿದೆ ಸರ್, ನಿಜಕ್ಕೂ ಚೆನ್ನಾಗಿದೆ.
ಹೇಗೆ ನ್ಯಾಚುರಲ್ ಟೇಸ್ಟ್ ಗೊತ್ತಾಗುತ್ತೆ?
ನ್ಯಾಚುರಲ್ ಆಗಿದೆ. ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಈ ಬಿರು ಬೇಸಿಗೆಗೆ ಯಾವತ್ತಿಗೂ ಏನಾದರೂ ಕುಡಿಯೋಣ ಅಂತಲೇ ಅನಿಸುತ್ತೆ. ಆಯ್ಕೆಯು ತುಂಬಾನೇ ಇರುತ್ತೆ, ಆದರೆ ಯಾವುದು ಒಳ್ಳೆಯದು ಎನ್ನುವುದು ಮಾತ್ರ ಪ್ರಶ್ನಾರ್ಹ. ಯಾಕಂತ ಹೇಳಿದ್ರೆ ನಮ್ಗೆ ಅಂಗಡಿಗಳಲ್ಲಿ ಬೇಕಾದಷ್ಟು ಸಿಗುತ್ತೆ, ಆದರೆ ಅದರಲ್ಲಿ ಕಲ್ಲರ್ ಆಗಿರ್ಬೋದು, ಕೆಮಿಕಲ್ ಆಗಿರ್ಬೋದು, ಇದೆಲ್ಲದರ ಮಿಶ್ರಣವೇ ಆಗಿರುತ್ತೆ. ಸೊ ಈ ಕಾರಣಕ್ಕೆ ನ್ಯಾಚುರಲ್ ಪ್ರಾಡಕ್ಟ್ಗಳನ್ನು ಹುಡುಕೊಂಡು ಹೋಗುವಂತಹ ಪ್ರಯತ್ನ ಇದು. ಸೊ ಈ ಹಿಂದಿನ ವಿಡಿಯೋದಲ್ಲಿ ನಾನು ಹಲ್ವ ಮಾಡೋದನ್ನು ತೋರಿಸಿದ್ದೆ, ಕೇವಲ ಹಣ್ಣುಗಳಿಂದ ಹಲ್ವ. ಸೊ ಈ ವಿಡಿಯೋದಲ್ಲಿ ನೇರವಾಗಿ ಕೃಷಿಕರಿಂದನೇ ಹಣ್ಣುಗಳನ್ನೆಲ್ಲ ಪಡ್ಕೊಂಡು ಅದರ ಮೂಲಕ ಸ್ಕ್ವಾಶಸ್ ಅನ್ನ ಮಾಡುವಂತಹ ಒಂದು ಸಣ್ಣ ಉದ್ಯಮವನ್ನ ಇವತ್ತು ತೋರಿಸ್ತೇನೆ. ಬನ್ನಿ, ಇದರ ಮಾಲಕರಾದ ಪ್ರಕಾಶ್ ಜೊತೆ ಮಾತಾಡೋಣ.
ನಮ್ಮದು ಪ್ರಕೃತಿ ಫುಡ್ಸ್ ಅಂತ, ನಮ್ಮದು ಮಂಗಳೂರು ಶಕ್ತಿನಗರದಲ್ಲೇ ಆಗ್ತದೆ. ನಮ್ಮ ಪ್ರೊಡಕ್ಟ್ಸ್ ಇದು ವಿಶೇಷ ಏನಂತಂದರೆ ನಾವು ಯಾವುದೇ ರೀತಿ ಕಲರ್ ಎಸೆನ್ಸ್ ಯೂಸ್ ಮಾಡೋದಿಲ್ಲ. ನಮ್ಮ ಸ್ಕ್ವಾಶ್ಗಳಲ್ಲೆಲ್ಲ ಕಲರ್ ಆಗಲಿ ಎಸೆನ್ಸ್ ಆಗಲಿ ಯೂಸ್ ಮಾಡೋದಿಲ್ಲ. ಮತ್ತು ಏನು ಫ್ರೂಟ್ ಇದು ಟೇಸ್ಟ್ ಇದೆ, ಏನು ಫ್ರೂಟ್ ಇದು ಕಲರ್ ಇದೆ, ಅಷ್ಟೇ ಕಲರನ್ನು ಬರ್ತಾ ಇದೆ ಸ್ಕ್ವಾಶ್ಗಳಲ್ಲಿ. ವಿತ್ ಶುಗರ್ ಮತ್ತು ವಿದೌಟ್ ಶುಗರ್ ಅಂತ ಎರಡೆರಡು ಇದು ಮಾಡ್ತಾ ಇದ್ದೇವೆ.
ವಿದ್ಯುತ್ ಶುಗರಲ್ಲಿ
ತೋರಿಸಿ ಸರ್, ಯಾವುದು?
ನೇರಳೆ ಹಣ್ಣು ಇದು ಮಾಡ್ತೇವೆ. ಇದು ನೇರಳೆ ಹಣ್ಣು. ಇದರಲ್ಲಿ ಇದು ಸ್ಪೆಷಲ್ ಅಂದರೆ ಇದರಲ್ಲಿ ಬೀಜ ಸಮೇತ ಹಾಕಿ ನಾವು ಜ್ಯೂಸ್ ಮಾಡ್ತಾ ಇದ್ದೇವೆ.
ಬೀಜ ಸಮೇತ ಸರ್. ಆಕ್ಚುಲಿ ಡಯಾಬಿಟಿಸ್ ಇದ್ದವರಿಗೆ ಇದೊಂದು ತುಂಬಾ ಒಂದು ರಾಮಬಾಣ ಅಂತ ಹೇಳ್ತಾರೆ ಅಲ್ವಾ ಸರ್?
ಯಾಕಂತ ಹೇಳಿದ್ರೆ ನೇರಳೆ ಹಣ್ಣು ನಾವು ಜನರಲ್ ಆಗಿ ಏನು ಮಾಡ್ತೇವೆ, ನೇರಳೆ ಹಣ್ಣು ತಿಂತೀವಿ, ಅದರ ಬೀಜವನ್ನು ಬಿಸಾಕ್ತೇವೆ. ಆಕ್ಚುಲಿ ನಿಮಗೆ ವಿಟಮಿನ್ಸ್ ಎಲ್ಲ ಇರುವುದು ನೇರಳೆ ಹಣ್ಣಿನ ಬೀಜದಲ್ಲಿ. ಸೊ ನಾವೇನ್ ಮಾಡಿದ್ದೇವೆ ಅಂತ ಹೇಳಿದ್ರೆ ನೇರಳೆ ಹಣ್ಣು ಬೀಜ ಸಮೇತ ಇದರಲ್ಲಿ ಜ್ಯೂಸಲ್ಲಿ ಯೂಸ್ ಮಾಡ್ತಾ ಇದ್ದೇವೆ. ನೇರಳೆ ಹಣ್ಣಿದ್ದು ಹಾಗೆ ನೇರಳೆ ಮತ್ತೆ ನೆಲ್ಲಿಕಾಯಿದಿದೆ. ಇದರಲ್ಲಿ ನೆಲ್ಲಿಕಾಯಿ ಮತ್ತೆ ನೇರಳೆ ಹಣ್ಣು ಬೀಜ ಸಮೇತ ಯೂಸ್ ಮಾಡ್ತಾ ಇದ್ದೇವೆ.
ಸರ್, ಇದು ಎರಡರಲ್ಲೂ ಕೂಡ ಸಕ್ಕರೆ ಅಥವಾ ಸಕ್ಕರೆ ಇಲ್ಲದು ಆ ರೀತಿ ಏನಾದ್ರೂ ಇದೆಯಾ ಅಥವಾ ಹೇಗೆ?
ಇಲ್ಲ ಸರ್, ಇದರಲ್ಲಿ ಯಾವುದಕ್ಕೂ ನಾವು ಸಕ್ಕರೆ ಹಾಕುವುದೇ ಇಲ್ಲ.
ಸಕ್ಕರೆನೇ ಹಾಕಲ್ಲ, ಸಿಹಿ ಇಲ್ಲ. ಅದು ಹೀಗೆ ಒಗರು ಒಗರು ತರ ಏನ್ ಬರುತ್ತೆ ಹಾಗೇನೆ
ಅದರದ್ದೇನು ಟೇಸ್ಟ್ ಇದೆ ಹಾಗೆ ಸ್ವಲ್ಪ ಒಗರು ಒಗರು ಇರ್ತದೆ. ಸಿಹಿ ಅದರದ್ದೇ ಏನು ಸಿಹಿ ಇರ್ತದೆ ಅಷ್ಟೇ ಇರ್ತದೆ. ಆ್ಯಡ್ ಏನಿಲ್ಲ. ಹಾಗೆ ನೇರಳೆ ಹಣ್ಣು ಮತ್ತೆ ಹಾಗಲಕಾಯಿ ಮಾಡ್ತೇವೆ.
ಹಾಗಲಕಾಯಿದು ಇದೆ.
ಹಾಗಲಕಾಯಿ.
ನೇರಳೆ ಹಣ್ಣು ಮತ್ತೆ ಹಾಗಲಕಾಯಿ.
ಹಾಗಲಕಾಯಿ, ನೇರಳೆ ಹಣ್ಣು ಬೀಜ ಸಮೇತ ನೇರಳೆ ಹಣ್ಣು ಮತ್ತೆ ಹಾಗಲಕಾಯಿದು. ಅದು ಇದೆ. ಅದು ಸಹ ಡಯಾಬಿಟಿಕ್ಗೆಲ್ಲ ತುಂಬಾ ಬೆನಿಫಿಟ್ಸ್ ಇದೆ. ಅಂದ್ರೆ ನಮ್ಗೆ ತುಂಬಾ ಮಂದಿ ಫೀಡ್ಬ್ಯಾಕ್ಸ್ ಕೊಟ್ಟಿದ್ದಾರೆ, ಒಳ್ಳೆ ರಿಸಲ್ಟ್ ಇದೆ, ಒಳ್ಳೇದಾಗ್ತಾ ಇದೆ ಅಂತ ಹೇಳಿ ತುಂಬಾ ಮಂದಿ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಹಾಗೆ ಜಿಂಜರ್ ಲೈಮ್ ಇದು ಮಾಡ್ತೇವೆ, ಮತ್ತೆ ನನ್ನರಿ ಮಾಡ್ತೇವೆ. ಇದು ಸೊಗದೆ ಬೇರು ಅಂತ ಹೇಳ್ತೇವೆ. ಸೊಗದೆ ಬೇರು ಅಂತ ಹೇಳಿದರೆ ಇದು ಬಾಡಿ ಹೀಟಿಗೆ ತಂಪು, ಜೀವಕ್ಕೆ ತಂಪು ಮಾಡ್ತದೆ, ಮತ್ತೆ ಉರಿಮೂತ್ರ ಹೋಗುವುದಕ್ಕೆಲ್ಲ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಜಿಂಜರ್ ಲೈಮ್ ಇದು. ಇದರಲ್ಲಿ ಶುಂಠಿ ಮತ್ತೆ ಲಿಂಬೆ ಹಾಕಿ ಜ್ಯೂಸ್ ಮಾಡ್ತೇವೆ. ಇದರಲ್ಲಿ ವಿತ್ ಶುಗರ್ ಇದೆ, ವಿದೌಟ್ ಶುಗರ್ ಇದೆ. ನನ್ನರಿಯಲ್ಲೂ ವಿತ್ ಶುಗರ್, ವಿದೌಟ್ ಶುಗರ್ ಎರಡೂ ಸಿಗ್ತಾ ಇದೆ. ಹಾಗೆ ಇದು ನೆಲ್ಲಿದು. ಇದರಲ್ಲಿ ವಿತ್ ಶುಗರ್ ಇದೆ, ವಿದೌಟ್ ಶುಗರ್ ಇದೆ. ನೆಲ್ಲಿ ರಿಚ್ ವಿಟಮಿನ್ ಸಿ. ಒಂದು ಆಯುರ್ವೇದದಲ್ಲಿ ಒಂದು ಮಾತಿದೆ, ದಿನಕ್ಕೊಂದು ನೆಲ್ಲಿ ತಿನ್ನಿ ಅಂತೇಳಿ. ಹಾಗೆ ಇದು ಸಹ ಈಗ ಬೆಳಿಗ್ಗೆ ಬರೀ ಹೊಟ್ಟೆಗೆ ಒಂದು ಲೋಟಕ್ಕೆ ಒಂದು ಕಾಲು ಗ್ಲಾಸ್ ನಮ್ಮ ಜ್ಯೂಸ್ ಹಾಕಿ ನೀರು ಹಾಕಿ ಕುಡಿದ್ರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾಗೆ ಇದು ವಿತ್ ಶುಗರ್, ಅದರಲ್ಲೇ ವಿತ್ ಶುಗರ್ ಹಾಕಿ ಇದರಲ್ಲಿ ಶುಗರ್.
ಹೆಚ್ಚಿನ ಪ್ರಾಡಕ್ಟ್ ಈ ನೇರಳೆ ಅಥವಾ ನಮ್ಮ ಕಂಚಲ ಅಥವಾ ನೆಲ್ಲಿಗೆ ನೀವು ಶುಗರ್ ಹಾಕೋದೇ ಇಲ್ಲ.
ಹಾಕುದೇ ಇಲ್ಲ.
ಉಳಿದಕ್ಕಾದ್ರೆ ಆಪ್ಷನ್ ಇದೆ ಅಲ್ಲ, with sugar, without
without sugar ಇದೆ. ಹಾಗೆ ಪಾನಕಮ್ ಅಂತ ಇದೆ. ಮತ್ತೆ ಇದು ಗೇರು
ಪಾನಕಂ ಅಂದ್ರೆ ಯಾವ್ದು ಸರ್? ಪಾನಕಂ ಅಂದ್ರೆ?
ಪಾನಕಮ್ ಅಂತ ಇದರಲ್ಲಿ ಬೆಲ್ಲ, ಶುಂಠಿ ಮತ್ತೆ ಕಾಳುಮೆಣಸು ಎಲ್ಲ ಹಾಕಿ ಮಾಡ್ತೇವೆ. ಹಾಗೆ ಗೇರು ಹಣ್ಣಿನ ಜ್ಯೂಸ್, ಇದು ಕನ್ನಡದಲ್ಲಿ ಫಸ್ಟ್ ನಾವು ಮಾಡಿದ್ದೇವೆ ಗೇರು ಹಣ್ಣಿನ ಜ್ಯೂಸ್ ಅಂತೇಳಿ. ಜನರಲ್ ಆಗಿ ನಿಮಗೆ ಗೇರು ಹಣ್ಣು ಏನಾಗ್ತದೆ ಅಂತ ಇದಂದ್ರೆ ಬೀಜ ತೆಗಿತಾರೆ, ಹಣ್ಣನ್ನು ಬಿಸಾಕ್ತಾರೆ.
ಬಿಸಾಡ್ತಾರೆ, ಹೌದು.
ಇದರಲ್ಲಿ ಗೇರು ಹಣ್ಣನ್ನು ಸಹ ಯೂಸ್ ಮಾಡ್ಬೋದು, ಅದರದ್ದು ಸಹ ವ್ಯಾಲ್ಯೂ ಎಡಿಷನ್ ಆಗ್ತದೆ ಅಂತ ಹೇಳೋದಕ್ಕೆ ನಾವು ಇದು ಮಾಡಿದ್ದು. ಇದರಲ್ಲಿ ಇದು ಕಫಕ್ಕೆಲ್ಲ ಭಾರಿ ಒಳ್ಳೆ ಸರ್. ಕಫ ಎಲ್ಲ ಕರಗ್ತದೆ ಇದರಲ್ಲಿ, ಅದೊಂದು ಬೆನಿಫಿಟ್ ಉಂಟು. ಇದು ವಿತ್ ಶುಗರ್ ಅಲ್ಲೇ ಇದೆ.
ಸರ್, ಇದು ನಮ್ಗೊಟ್ಟಾರೆ ಆ ಒಂದು ತಂಪಿನ ಜೊತೆಗೆ ಆರೋಗ್ಯಕ್ಕೂ ಕೂಡ ಒಳ್ಳೇದು. ಮತ್ತೆ ಇದೆಲ್ಲವೂ ಕೂಡ ಮನೆ ಮದ್ದಾಗಿ ಉಪಯೋಗಿಸ್ತಾ ಇದ್ದದ್ದಲ್ಲ ಸರ್? ನೀವು ಏನೆಲ್ಲ ಹೇಳ್ತೀರಾ, ನನ್ನರಿ ಅಥವಾ ಆಮ್ಲ ಅಥವಾ ಏನೆಲ್ಲ ಹೇಳ್ತೀರಿ, ಅಥವಾ ನೇರಳೆ ಸಹಿತ ಈ ಕಂಚಲ ಸಹಿತ ಹಾಗಲಕಾಯಿ ನಮ್ಮ ಮನೆ ಮದ್ದಾಗಿ ನಾವು ಉಪಯೋಗಿಸ್ತಾ ಇದ್ದದ್ದೇ ಎಲ್ಲ.
ಸರ್, ನೋಡಿ, ನೀವು ಸಿಂಪಲ್ ಆಗಿ ಹೇಳೋದಾದ್ರೆ ಮೊದಲು ನಾವು ಶಾಲೆಗೆಲ್ಲ ಹೋಗಿ, ಚಿಕ್ಕ ಮಕ್ಕಳಿರುವಾಗ ಶಾಲೆಗೆಲ್ಲ ಹೋಗ್ತಿರುವಾಗ ಉಂಟಲ್ಲ, ಹೀಗೆ ಶಾಲೆಗೆ ಹೋಗಿ ನಡ್ಕೊಂಡು ಹೋಗ್ತಿರ್ತದೆ, ಗುಡ್ಡೆಯಲ್ಲಿ ಗೇರಹಣ್ಣು, ಕುಂಟಲ್ ಪರಂದೆಲ್ಲ ತಿಂತಾ ಇದ್ದವರು.
ಹಾ.
ಆಗ ನಿಮಗೆ ಶೀತ ಕಫ ಅಂತ ಹೇಳುವಂಥ ವಿಷಯವೇ ಇರಲಿಲ್ಲ.
ಹಾ.
ಹಾಸ್ಪಿಟ್ಲಿಗೆ ಶೀತ ಜ್ವರಕ್ಕಂತ ಮದ್ದಿಗೆ ಹೋದದ್ದೇ ಇಲ್ಲ.
ಹಾ.
ಈಗೇನಾಗಿದೆ ಅಂದ್ರೆ ಸ್ವಲ್ಪ ಶೀತ ಆದರೆ ಆಯಿತು ಡಾಕ್ಟ್ರ್, ಕಫ ಬಾರದೆ ಕಫ ಇಲ್ಲದವರು ಯಾರೂ ಇಲ್ಲ.
ಹಾ.
ರೀಸನ್ ಏನಂತ ಹೇಳಿದರೆ ಎಲ್ಲ ನಿಮಗೆ ಇಂಥ ಫುಡ್ಗಳನ್ನ ಯಾರು ತಿನ್ನುವಂಥದ್ದೇ ಇಲ್ಲ.
ಹಾ.
ನಾವೆಂತ ಅದಕ್ಕೆ ಅದನ್ನು ವ್ಯಾಲ್ಯೂ ಅಡಿಷನ್ ಆಗಿ ಮಾಡಿ ನಾವು ಯೂಸ್ ಮಾಡ್ತಾ ಇರೋದು.
ಓಕೆ.
ಇದನ್ನು ಕುಡಿದು ನಮಗೆ ತುಂಬ ಮಂದಿ ಹೇಳಿದ್ದಾರೆ, ಕಫಕ್ಕೆ ಒಳ್ಳೆಯದಾಗಿದೆ, ಕಫಕ್ಕೆ ಯೂಸ್ ಆಗ್ತದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಹಾ. ಹಾ.
ಹಾಗೆ ಇದು ವಿತ್ ಶುಗರಲ್ಲೇ ಯೂಸ್ ಮಾಡ್ತಾ ಇದ್ದೇವೆ ಸರ್.
ಸರ್, ಸಾಮಾನ್ಯ ಈಗ ನಿಮ್ಮದು 1 ಲೀಟರ್ನ ಬಾಟ್ಲ್ ಇರುತ್ತೆ. ಈ ಸ್ಕ್ವಾಶಸ್ಗಳು 1 ಲೀಟರ್ ನಾವು ಎಷ್ಟು ಗ್ಲಾಸ್ ಜ್ಯೂಸನ್ನು ಮಾಡ್ಬೋದು?
ಸರ್, ಒಂದು ಗ್ಲಾಸ್ಗೆ ನಮ್ಮಲ್ಲಿ ಈಗ ಜ್ಯೂಸನ್ನು ಕಾಲು ಗ್ಲಾಸ್ ಇದು ಜ್ಯೂಸ್ ಹಾಕುದು ಒಂದು ಗ್ಲಾಸಿಗೆ, ಮತ್ತೆ ಫುಲ್ಲು ನೀರು ಹಾಕುದು.
ಹಾ. ಹಾ. ಓಕೆ, ಅಂದ್ರೆ ಅಂದಾಜು ಈಗ ಒಂದು ಎಷ್ಟು ಗ್ಲಾಸ್ ಆಗುತ್ತೆ ಈ 1 ಲೀಟರಲ್ಲಿ?
ಇದರಲ್ಲಿ ಒಂದು 20ರಿಂದ 25 ಗ್ಲಾಸ್ ಮಾಡ್ಬೋದು.
25 ಗ್ಲಾಸ್ ಸರ್. ಆದ್ರೆ ಆ ಈ ಎಸೆನ್ಸ್ಗಳಿರುವಂತಹ ಒಂದು ಇದರಲ್ಲಿ 1 ಲೀಟರಲ್ಲೇ ಒಂದು 50 ಗ್ಲಾಸ್ ಮಾಡ್ಬೋದು, 70 ಗ್ಲಾಸ್ ಮಾಡ್ಬೋದು ಅಂತೆಲ್ಲ ಹೇಳ್ತಾರೆ ಅಲ್ಲ?
ಮಾಡ್ಲಿಕ್ಕೆ ಆಗ್ತದೆ ಸರ್. ಸಿಂಪಲ್ ಸರ್. ನೋಡಿ, ಈಗ ಇದು ಪುನರ್ಪುಳಿ ಅಂತ ಇದೆ. ನೀವು ಅಲ್ಲಿ ನೋಡಿ ತೋರಿಸ್ತೇನೆ ಮತ್ತೆ.
ಹಾ.
ನಿಮ್ಗೆ ಅಲ್ಲಿ ಪುನರ್ಪುಳಿದು ನಾವು ಸಿಪ್ಪೆ ತಂದು ಜ್ಯೂಸ್ ಮಾಡಿ ಮಾಡ್ತೇವೆ.
ಹಾ.
ಜನರಲ್ ಆಗಿ ಏನು ಮಾಡ್ತಾರೆ ಅಂದರೆ ಇಂಥ ಒಂದು ಜ್ಯೂಸ್ ಆಗಲಿಕ್ಕೆ ಒಂದು ಇಷ್ಟು ಎಸೆನ್ಸ್, ಇಷ್ಟು ಕಲರ್ ಹಾಕ್ತಾರೆ, ಜ್ಯೂಸ್ ರೆಡಿ ಆಗ್ತದೆ.
ಹಾ.
ಮತ್ತು ಅದು ದಪ್ಪ ಬರಲಿಕ್ಕೂ ಅದಕ್ಕೂ ಬೇರೆ ಕೆಮಿಕಲ್ಸ್ ಎಲ್ಲ ಇದೆ. ಅದು ನಿಮಗೆ ನೋಡ್ಬೋದು, ದಪ್ಪ ಕಾಣ್ತದೆ, ಹೀಗೆ ಅಲ್ಲಾಡಿಸುವಾಗ ದಪ್ಪ ಇರ್ತದೆ ಸರ್.
ಹೌದು ಹೌದು, ದಪ್ಪ. ಹಾ.
ಪುನರ್ಪುಳಿ ಜ್ಯೂಸ್ ಅದನ್ನು ಸಿಪ್ಪೆ ಬೇಯಿಸಿ ತೆಗೆಯುವುದು, ಅದರ ರಸ ತೆಗೆಯುವುದು.
ಹಾ ಸರ್, ಅದನ್ನು ಬೇಯಿಸಿ ರಸ ತೆಗೆಯೋದಲ್ವಾ ಸರ್?
ಹೌದು, ರಸ ತೆಗೆಯುವಾಗ ಎಷ್ಟು ದಪ್ಪ ಬರ್ಬೋದು ಸರ್?
ಹಾ. ಹಾ.
ನೀರೇ ಹಾಕಿ ಬೇಯಿಸುದೇ, ದಪ್ಪ ಬರ್ಲಿಕ್ಕೆ ಚಾನ್ಸೇ ಇಲ್ಲ.
ಹೌದು ಹೌದು.
ಸ್ವಲ್ಪ ದಪ್ಪ ಸಕ್ಕರೆ ಪಾಕದಲ್ಲಿ ಸ್ವಲ್ಪ ದಪ್ಪ ಬರ್ಬೋದು, ಅದು ಬಿಟ್ಟರೆ ಉಂಟಲ್ಲ ಇನ್ನೂ ದಪ್ಪ ಬರೋದು ಅಂದರೆ ಏನಾದ್ರು ಕೆಮಿಕಲ್ ಆ್ಯಡ್ ಆಗಿದೆ, ತುಂಬ ಆಗಿದೆ.
ಹಾ.
ತುಂಬ ಬರಬೇಕು ಅಂತ ಹೇಳಿದರೆ, ಇಲ್ಲಾರ ಕಡಿಮೆ ಕಾಸ್ಟಿಗೆ ಸಿಗಬೇಕು ಅಂತ ಹೇಳಿದರೆ ಹಾಗೇನಾದ್ರು ಮಾಡಿರಲೇಬೇಕು, ಇಲ್ಲದಿದ್ದರೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ.
ಹಾ.
ನಾವೀಗ ಪುನರ್ಪುಳಿ ತರ್ತೇವೆ, ಇಡೀ ಪುನರ್ಪುಳಿ ತಂದು ಸಿಪ್ಪೆ ಮಾಡಿ ಜ್ಯೂಸ್ ಮಾಡ್ತೇವೆ.
ಹಾ.
ಮತ್ತು ಲೆಮನ್ ಇದು ಮಾಡ್ತೇವೆ, ಲೆಮನ್ ಜ್ಯೂಸು.
ಹಾ. ಹಾ.
ಹಾಗೆ ಗ್ರೇಪ್ ಜ್ಯೂಸ್ ಇದೆ.
ಹಾ.
ಇದು ನಿಮಗೆ ಹೀಗೆ ಬಂದ ನೆಂಟರಿಗೆಲ್ಲ ಕೊಡಲಿಕ್ಕೆಲ್ಲ ಭಾರಿ ಒಳ್ಳೆಯದಾಗ್ತದೆ ಸರ್.
ಹಾ.
ಮತ್ತು ನನ್ನಾರಿಯಲ್ಲಿ ಇದು ವಿದೌಟ್ ಶುಗರ್, ಇದಕ್ಕೆ ಆಗದು ನಾನು ತೋರಿಸಿದ್ದು ವಿತ್ ಶುಗರ್, ಇದು ವಿದೌಟ್ ಶುಗರ್.
ಹಾ.
ಹಾಗೆ ಇದು ಜಿಂಜರ್ ಲೈಮಲ್ಲಿ ವಿದೌಟ್ ಶುಗರ್.
ಹಾ.
ಇದನ್ನು ನಿಮಗೆ ಸೋಡಾ ಹಾಕಿದ್ರೆ ಸಹ ಒಳ್ಳೆಯದಾಗ್ತದೆ ಸರ್.
ಹಾ.
ಈ ಕೆಲವು ಪ್ರಾಡಕ್ಟ್ ಈಗ ನಿಮಗೆ ನನ್ನಾರಿ ಮತ್ತು ಜಿಂಜರ್ ಲೈಮ್, ಕ್ಯಾಶ್ಯೂ ಆಪಲಲ್ಲಿ ತೋರಿಸಿಲ್ಲ, ಅದು ಸೋಡಾ ಹಾಕಿದ್ರು ಭಾರಿ ಚೆನ್ನಾಗಿ ಆಗ್ತದೆ.
ಹಾ. ಹಾ. ಹಾ.
ಇದು ವಿಟಿವರ್ ಅಂತ ಲಾವಂಚದ ಬೇರಿದ್ದು, ಅದರದ್ದು ಜ್ಯೂಸು.
ಓಹೋ ಹೋ.
ಇದು ಹಾಗೆ ಜೀವಕ್ಕೆ ತಂಪು ಕೊಡ್ತದೆ. ಮತ್ತು ಇದು ಆರೆಂಜ್ ನೋಡಿ ಸರ್, ಇದು ಆರೆಂಜ್ ನಿಮಗೆ ಮಾರ್ಕೆಟಲ್ಲಿ ನೋಡಿರ್ಬೋದು. ಆರೆಂಜ್ ಅಂತ ಫುಲ್ ಸ್ಯಾಫ್ರಾನ್ ಕಲರ್ ಇರ್ತದೆ. ಇದು ನಾವು ಅದರ ಸ್ಕಿನ್ನಿನ ಕಲರ್ ಎಕ್ಸ್ಟ್ರಾಕ್ಟ್ ಮಾಡಿದ್ದು. ಆರೆಂಜ್ ಅಂತ ನೀವು ಒಂದು ಯೆಲ್ಲೋ ಕಲರ್ ಇದೆ, ಇದರ ಸ್ಕಿನ್ನಿನ ಕಲರ್ ಹಾಗೆ ಇದು ಕಲರ್ ಅಷ್ಟು ಬಂದಿದೆ.
ಮತ್ತು ಇದು ಬಿರಿಂಡದಲ್ಲಿ ವಿದೌಟ್ ಶುಗರ್, ಶುಗರ್ ಹಾಕಲಿಲ್ಲ ಇದಕ್ಕೆ. ಇದು ನಿಮಗೆ ಮಲ್ಟಿಪರ್ಪಸ್ ಸರ್. ಇದನ್ನು ನಿಮಗೆ ಜ್ಯೂಸ್ ಆಗಿ ಸಹ ಯೂಸ್ ಮಾಡ್ಬೋದು. ಅರ್ಜೆಂಟಿಗೆ ನಿಮಗೆ ಇದನ್ನು ಸಾರು ಮಾಡಲಿಕ್ಕೆ ಸಹ ಆಗ್ತದೆ. ಮತ್ತು ಇದು ಒಗ್ಗರಣೆ ಕೊಟ್ಟು ಉಪಯೋಗಿಸ್ಬೋದು, ಸಾರು ಮಾಡಲಿಕ್ಕೆ ಸಹ ಯೂಸ್ ಆಗ್ತದೆ.
ಇದನ್ನೇ ಸಾರಿಗೆ ಉಪಯೋಗಿಸ್ಕೋಬಹುದಲ್ಲ? ಸರ್, ಖಂಡಿತವಾಗಿಯೂ ನೀವಂತೂ ಇಲ್ಲಿ ಎಸೆನ್ಸು ಅಥವಾ ಕಲರ್ ಹಾಕಿಲ್ಲ ಅಂತ ನಾವು ಪೂರ್ತಿಯಾಗಿ ನಂಬಿಕೊಂಡಿದ್ದು ಮಾಡ್ಬೋದಲ್ಲ ಸರ್? ಯಾಕಂದ್ರೆ ನಮಗೆ ಸರ್ ಮಾರ್ಕೆಟಲ್ಲಿ ಎಲ್ಲ ನ್ಯಾಚುರಲ್ ಅಂತ ಹೇಳ್ತಾರೆ, ಆದರೆ ಅದನ್ನು ನ್ಯಾಚುರಲ್ ಆಗಿರಲ್ಲ.
ಖಂಡಿತ ಮಾಡ್ಬೋದು ಸರ್.
ಅದೇ ನಮ್ಮದೊಂದು ಸಂಶಯ ಸರ್ ಹೆಚ್ಚಿನ ಪ್ರಾಡಕ್ಟ್. ಅದನ್ನು ನಾನು ಸ್ನೇಹಿತರೊಬ್ಬರ ಹತ್ರ ಕೇಳಿಕೊಂಡು ನಿಜಕ್ಕೆ ಇದು ಮಾಡಿದೆ. ಮತ್ತು ನೀವೊಂದು 2 ಸ್ಯಾಂಪಲ್ ಕೊಟ್ಟರೆ ಅದು ಅದ್ಭುತವಾಗಿತ್ತು ಸರ್. ಈ ರೀತಿ ಆರೋಗ್ಯಪೂರ್ಣವಾದಂತಹ ಒಂದು ವಸ್ತು ಉತ್ಪನ್ನವನ್ನು ಕೊಡೋದಿದೆಯಲ್ಲ, ನಿಜಕ್ಕೂ ನಮಗೀಗ ಬೇಕಾದವರೇ ಅಂಥವ್ರು ಅಂತ.
ಸರ್, ನಮ್ಮದು ಪ್ರಾಡಕ್ಟ್ ಆ್ಯಕ್ಚುಲಿ ಶ್ಯಾಮಲ ಶಾಸ್ತ್ರಿ ಅಂತೇಳಿ ಸ್ಟಾರ್ಟ್ ಮಾಡಿದರು ಅವರು. 1998ರಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಅವರು ಮಾಡುವಾಗ ಅವರ ಥೀಮ್ ಏನಿತ್ತು ಅಂತ ಹೇಳಿದರೆ, ಜನರಿಗೆ ಎಲ್ಲರೂ ಮಾಡ್ತಾ ಇದ್ದಾರೆ, ಆದರೆ ನಾವು ಸಮಥಿಂಗ್ ಸ್ಪೆಷಲ್ ಇರಬೇಕಂತ ಹೇಳೋದಕ್ಕೆ ನಾವು ಹೀಗೆ ಮಾಡಿದ್ದು. ಇದರಲ್ಲಿ ನಾವು ಯಾವುದೇ ರೀತಿ ಕಲರ್ ಎಸೆನ್ಸ್ ಯೂಸ್ ಮಾಡಬಾರ್ದು ಅನ್ನೋ ಕಾನ್ಸೆಪ್ಟ್ ಆಗಿ ಸ್ಟಾರ್ಟ್ ಮಾಡಿದ್ದು. ನಾನು ಆ್ಯಕ್ಚುಲಿ IT engineer.
ಹಾಂ ಹಾಂ
ನಾನು ಅವರಿಗೆ ಸ್ವಲ್ಪ ಹೆಲ್ಪ್ ಮಾಡಲಿಕ್ಕೆಲ್ಲ ಹೋಗ್ತಾ ಇದ್ದೆ. ಮತ್ತೇನಾಯ್ತು ಅಂತ ಹೇಳಿದರೆ, ಅವನ ರೈಟ್ ಟೈಮೆಲ್ಲ ಒಮ್ಮೆ ಅನ್ನಿಸಿತು. ಅವರು ಅಂತ ಕೇಳಿದರು, ನಾನು ಇನ್ನು ಮುಂದುವರಿಸಲಿಕ್ಕೆ ಆಗೋದಿಲ್ಲ, ನೀನು ಕಂಟಿನ್ಯೂ ಮಾಡಿದಿದ್ದರೆ ಒಳ್ಳೇದಿತ್ತು ಅಂತೇಳಿ. ಆ್ಯಕ್ಚುಲಿ ನಾನು ಅವರಿಗೆ ನನ್ನ ಕಾಲೇಜು ಟೈಮಲ್ಲಿ ಅವರಿಗೆ ನಾನು ಹೆಲ್ಪ್ ಮಾಡಲಿಕ್ಕೆಲ್ಲ ಹೋಗ್ತಾ ಇದ್ದೆ, ಮಾರ್ಕೆಟಿಗೆ ಹೋಗಲಿಕ್ಕೆ ಅದಕ್ಕೆ ಇದಕ್ಕೆಲ್ಲ ಹೆಲ್ಪ್ ಮಾಡ್ತಾ ಇದ್ದೆ.
ಹಾಂ.
ಹಾಗೆ ಮತ್ತೊಂದು ಫೈನ್ ಡೇ ಜಾಬಿಗೆ ರಿಸೈನ್ ಮಾಡಿ ನಾವು ಟೇಕ್ ಓವರ್ ಮಾಡಿದ್ದು.
ಓ, ನೀವು IT ಫೀಲ್ಡ್ನವರಲ್ವಾ? ಹಾಂ ಹಾಂ ಹಾಂ
ಹೌದು, ನಾನು ಹಾರ್ಡ್ವೇರ್ ಇಂಜಿನಿಯರ್, ಬೆಂಗಳೂರಲ್ಲಿದ್ದೆ. 8 ವರ್ಷ ಬೆಂಗಳೂರಲ್ಲಿದ್ದೆ. ಈಗ ನಾವು ಇದನ್ನು ಟೇಕ್ ಓವರ್ ಮಾಡಿ ಒಂದು 5-6 ವರ್ಷ ಆಗ್ತಾ ಬಂತು.
ಹಾಂ.
ನಾವು ಮಾಡಿ ಮತ್ತು ಸ್ವಲ್ಪ ಮಿಷಿನರಿ ಎಲ್ಲ ಯೂಸ್ ಮಾಡಿ, ಕೆಲವು ಪ್ರಾಡಕ್ಟ್ ಎಲ್ಲ ಆ್ಯಡ್ ಮಾಡಿ ಎಲ್ಲ.
ಸರ್, ಇದೀಗ ನಿಂಬೆ ರಸವನ್ನ ನೀವು ಉಪಯೋಗಿಸಿ. ಸರ್, ನೀವು IT ಯಲ್ಲಿದ್ದವರು, ನಿಮ್ಮ ಮಿಸ್ಸಸ್ಸು?
ಅವರು ರಿಲಯನ್ಸಲ್ಲಿ ವರ್ಕ್ ಮಾಡ್ತಾಯಿದ್ರು, ಒಳ್ಳೆ ಪೋಸ್ಟಲ್ಲೇ ಇದ್ದರು.
ಹಾ
ನಾನು ಈ ಕಡೆ ಬಂದ ನಂತರ ಅವರು ಅಲ್ಲಿ ರಿಸೈನ್ ಮಾಡಿ ಬಂದು ಒಟ್ಟಿಗೆ ಹೇಗೆ ಮಾಡ್ತಾ ಇದ್ದೇವೆ.
ಹಾ ಓಕೆ, ನೀವು ಬೇರೆ ಉದ್ಯೋಗದಲ್ಲಿ ಇದ್ದವರು ಈ ಕಾರ್ಯದಲ್ಲಿ ಈಗ.
ಹೌದು ಹೌದು. ನಮ್ಮ ಎಲ್ಲ ಪ್ರಾಡಕ್ಟ್ಗಳು ನಮ್ಮ ವೆಬ್ಸೈಟ್ ಇದೆ, prakrutifoods.com ಅಂತೇಳಿ. ಅದರಲ್ಲಿ ನಮ್ಮ ಎಲ್ಲ ಪ್ರಾಡಕ್ಟ್ಗಳು ಅವೈಲೇಬಲ್ ಇದೆ.
ಹಾ, ನೀವು ಹೋಮ್ ಡೆಲಿವರಿ ಕೊಡ್ತೀರಲ್ಲ ಸರ್?
ಕೊಡ್ತಾ ಇದ್ದೇವೆ ಸರ್, ಆಲ್ ಓವರ್ ಇಂಡಿಯಾ ಕಳಿಸ್ಕೊಡ್ತಾ ಇದ್ದೇವೆ.
ಓಕೆ. ನಿಮ್ಗೆ ಒಟ್ಟಾರೆ ಯಾರೇ ಇದು ಮಾಡಿದ್ರು ಕೂಡ ನಿಮ್ಮದು ವೆಬ್ಸೈಟ್ ಮೂಲಕನೇನಾ ಅಥವಾ ನಂಬರ್ ಮೂಲಕ ಇದು ಕಾಂಟ್ಯಾಕ್ಟ್ ಮಾಡ್ಬೋದು?
ನಂಬರ್ ಮೂಲಕ ಸಹ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್, ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ.